ಬ್ಯಾಟರಾಯನಪುರ ಕ್ಷೇತ್ರದ ಜಾಲ ಹೋಬಳಿಯ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅದೇ ಗ್ರಾಮದ ಮಾನ್ಯ ಪಿ ರಾಹುಲ್ ರವರು ಸೋಮವಾರ ಆಯ್ಕೆಯಾಗಿದ್ದಾರೆ. ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 20 ಸದಸ್ಯರಿದ್ದು, ಅಧ್ಯಕ್ಷರಾಗಿದ್ದ ಚೊಕ್ಕನಹಳ್ಳಿ ಮಾನ್ಯ ನಂಜೇಗೌಡರವರಿಂದ ತೆರವಾದ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಯಾವುದೇ ಪ್ರತಿಸ್ಪರ್ಧಿಗಳು ಸ್ಪರ್ಧಾಕಣದಲ್ಲಿ ಇಲ್ಲದ ಕಾರಣ ಮಾನ್ಯ ಪಿ ರಾಹುಲ್ ಅಧ್ಯಕ್ಷರಾಗಿ ಆಯ್ಕೆಯಾದರು. ನಂತರ ಮಾತನಾಡಿದ ಅವರು, ನನ್ನ ಮೇಲೆ ಎಲ್ಲ ಸದಸ್ಯರು ವಿಶ್ವಾಸವಿಟ್ಟು ಬೆಂಬಲಿಸಿ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿರುವುದು ಸಂತೋಷ ಉಂಟು ಮಾಡಿದೆ. ಸದಸ್ಯರು ನನ್ನ ಮೇಲೆ ಇಟ್ಟಿರೋ ವಿಶ್ವಾಸ ಮತ್ತು ನಿರೀಕ್ಷೆಗಳನ್ನು ಹುಸಿ ಮಾಡದೆ ಪ್ರಾಮಾಣಿಕ ಮತ್ತು ಅಭಿವೃದ್ಧಿಪರವಾದ ಆಡಳಿತ ನೀಡುವ ಮೂಲಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು ಮತ್ತು ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರಿಗೆ ತುಂಬು ಹೃದಯದ ಧನ್ಯವಾದ ತಿಳಿಸಿದರು. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀ ಪಿ ರಾಹುಲ್ ರವರನ್ನ ಹಲವು ಮುಖಂಡರು, ಸ್ನೇಹಿತರು, ಹಿತೈಷಿಗಳು ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮಾನ್ಯ ದಾನೇಗೌಡರವರು, ಮಾನ್ಯ ಅಂಜಿನಪ್ಪ ಪುಟ್ಟೂರವರು, ತಾಲೂಕು ಪಂಚಾಯಿತಿ ನಾಗರಾಜ್, ಜಾಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾನ್ಯ ಎನ್.ಕೆ. ಮಹೇಶ್ ಕುಮಾರ್ ರವರು, ಉಪಾಧ್ಯಕ್ಷ ಜೈಕುಮಾರ್, ನಿಕಟಪೂರ್ವ ಅಧ್ಯಕ್ಷ ಚೊಕ್ಕನಹಳ್ಳಿ ಮಾನ್ಯ ನಂಜೇಗೌಡರವರು, ಉಪಾಧ್ಯಕ್ಷೆ ನಂಜಮ್ಮ ಬಲ್ಲಯ್ಯ, ಡಿಎಂ ಚೌಡಪ್ಪ ಹೊಸಳ್ಳಿ ಶ್ರೀ ಮುನಿರಾಜು, ಎಪಿಎಂಸಿ ಮಾಜಿ ಸದಸ್ಯ ಕೃಷ್ಣಮೂರ್ತಿ, ಬೆಂಗಳೂರು ನಗರ ಜಿಲ್ಲಾ ಕೆಡಿಪಿ ಸದಸ್ಯ ಶ್ರೀ ಬಿಕೆ ನಾರಾಯಣಸ್ವಾಮಿರವರು, ಯಡಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಶ್ರೀ ಶಾಂತಕುಮಾರ್ ರವರು, ಮುಖಂಡರಾದ ಮರಳುಕುಂಟೆ ಶ್ರೀ ಮುನಿರಾಮಣ್ಣ, ಸುರೇಶ್, ಮಾರೇನಹಳ್ಳಿ ವಿಎಸ್ಎಸ್ಎನ್ ಅಧ್ಯಕ್ಷ ಜಗದೀಶ್, ಜಾಲಾ ಬ್ಲಾಕ್ ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷ ಮರಳಕುಂಟೆ ರಮೇಶ್, ಗೋಪಾಲಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮುನಿರಾಜಪ್ಪ, ಸತೀಶ್, ಅವಿನಾಶ್, ಮಾರೇನಹಳ್ಳಿ ಶ್ರೀ ಆನಂದಕುಮಾರ್, ಚೊಕ್ಕನಹಳ್ಳಿ ಮುರಳಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರಿದ್ದರು.
ನಡೆಸಿರುವಂಥ ಕಾರ್ಯಕ್ರಮ ಆಗಿರ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮಗೆ, ನಾನಿನ್ನ ಕಿರಿ ವಯಸ್ಸು 25 ವರ್ಷ, 25 ವರ್ಷಕ್ಕೆ ನನಗೆ ಭಾಳ ದೊಡ್ಡ ಜವಾಬ್ದಾರಿಯನ್ನು ವಹಿಸಿರ್ತಾರೆ. ನಮಗೆ ಸುಮಾರು ಒಂದು 10 ಹಳ್ಳಿಗಳ ಒಂದು ಆಡಳಿತ ಹಾಗೂ ಗ್ರಾಮಗಳ ಏಳಿಗೆ ಎಲ್ಲನೂ ಪಂಚಾಯಿತಿಯಿಂದ ಆಗೋದ್ರಿಂದ ಎಲ್ಲ ನನ್ನ ಜವಾಬ್ದಾರಿಯಿಂದ ನಾನು ಕೆಲಸ ಮಾಡಬೇಕು ಅಂಥೇಳಿ ಆಲೋಚನೆ ಮಾಡಿ ಈ ಒಂದು ಇವತ್ತಿನ ದಿನ ನಮ್ಮ ಕಾಂಗ್ರೆಸ್ ಪಂಚಾಯಿತಿ ಅಂತಲೇ ಹೆಸರುವಾಸಿಯಾಗಿರುವಂತಹ ನಮ್ಮ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತಿಗೆ ಒಂದು ನಂಜೇಗೌಡರು ಮಾಜಿ ಅಧ್ಯಕ್ಷರು ಅವರ ಸಾರಥ್ಯದಲ್ಲಿ ಅವರು ಹಿಂದೆ ಅಧ್ಯಕ್ಷ ಸ್ಥಾನ ಭಾಳ ಚೆನ್ನಾಗಿ ನಡೆಸ್ಕೊಂಡು ಹೋಗಿರ್ತಾರೆ. ಎಲ್ಲ ಊರುಗಳಿಗೂ ಮೂಲಭೂತ ಸೌಕರ್ಯಗಳಾಗಿರ್ಬೋದು ಎಲ್ಲರನ್ನೂ ಸದಸ್ಯರನ್ನೆಲ್ಲ ಒಗ್ಗೂಡಿಸ್ಕೊಂಡು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗಿರ್ತಾರೆ. ಅದೇ ರೀತಿ ಅವರ ಹಾದಿಯಲ್ಲಿ ನಾವು ಕೂಡ ಕೆಲಸ ಮಾಡಿ ಪಂಚಾಯತಿನ ಸಾಕಷ್ಟು ಅಭಿವೃದ್ಧಿ ಮಾಡಬೇಕು ಅಂತ ತಿಳ್ಕೊಂಡಿದ್ದೀವಿ. ಇವತ್ತಿನ ದಿವಸ ನಮಗೆ ನಮ್ಮ ಟೋಟಲ್ ನಮ್ಮ ಪಂಚಾಯತಿಯಲ್ಲಿ ಚುನಾಯಿತ ಪ್ರತಿನಿಧಿಗಳು 21 ಜನ ಸಂಖ್ಯೆ ಇದ್ದಲ್ಲಿ ನಾವು ನಮ್ಮ ಪಕ್ಷದಿಂದ 14 ಜನ ಗೆದ್ದಿರ್ತೀವಿ. 14 ಜನ ನಾವೇನಿದ್ದೀವಿ, ಅವರು ನಮ್ಮ 14 ಜನದಿಂದ ನಾವು ಒಬ್ಬರನ್ನ ನನ್ನನ್ನು ಆಯ್ಕೆ ಮಾಡಿ ನನ್ನ ನಾಮಿನೇಷನ್ ಹಾಕಿರ್ತೀವಿ. ಈ ಒಂದು ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಯಾವುದೇ ನಾಮಿನೇಷನ್ ಹಾಕದೇ ಇರೋದ್ರಿಂದ ಅವಿರೋಧವಾಗಿ ನಾವು ಅವಿರೋಧವಾಗಿ ಆಯ್ಕೆ ಆಗಿರ್ತೀವಿ. ಆದ್ದರಿಂದ ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಬಾರಿಗೆ ನಾನು ನಮ್ಮ ಸದಸ್ಯರಾಗಿರ್ಬೋದು, ಮಾಜಿ ಅಧ್ಯಕ್ಷರಾಗಿರ್ಬೋದು, ಅದೇ ರೀತಿ ನಮ್ಮ ಕಂದಾಯ ಸಚಿವರಾದಂಥ ಮಾನ್ಯ ಕೃಷ್ಣ ಬೈರೇಗೌಡರು ಕೂಡ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರ ಆಶೀರ್ವಾದ ಇಲ್ಲದೆ ಈ ಕೆಲಸಗಳೆಲ್ಲ ಮಾಡೋಕ್ಕಾಗೋದಿಲ್ಲ. ಏನಂದರೆ ಅವರು ಸುಮಾರು ಒಂದು 20 ವರ್ಷಗಳಿಂದ ನಮ್ಮ ಕ್ಷೇತ್ರದಲ್ಲಿ ಶಾಸಕರಾಗಿರ್ತಾರೆ. ಅವರ ಕಾರ್ಯಕ್ರಮಗಳಲ್ಲಿ ಅವರ ಅಭಿವೃದ್ಧಿ ಕೆಲಸಗಳು ಏನಾಗಿದೆ, ಈ ನಮ್ಮೂರು ಸುತ್ತಮುತ್ತ ಏನು ನೋಡ್ತೀರಿ ಎಲ್ಲ ಅವರ ಅನುದಾನಗಳಲ್ಲೇ ಆಗಿರ್ತಕ್ಕಂಥದ್ದು. ಅದೇ ರೀತಿ ನಾವು ಏನೇ ಒಂದು ವಿಚಾರ ಹೋಗಿ ನಮ್ಮ ಗ್ರಾಮಗಳ ವಿಚಾರವಾಗಿ ಏನೇ ಒಂದು ಕೇಳಿದ್ರೂ ನಮಗೆ ಭಾಳ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನ ಶೀಘ್ರದಲ್ಲೇ ಮಾಡುವಂಥ ಕೆಲಸಗಳು ಮಾಡ್ತಾಯಿದ್ದಾರೆ. ಅದೇ ರೀತಿ ನಮ್ಮ ಹೋದ ಚುನಾವಣೆ 2023 ವಿಧಾನಸಭಾ ಚುನಾವಣೆ ವೇಳೆಯಲ್ಲಿ ನಮ್ಮ ಶಾಸಕರು ಸುಮಾರು ನಮ್ಮ ಪಂಚಾಯಿತಿಗೆ ಸುಮಾರು ಒಂದು 10ರಿಂದ 12 ಕೋಟಿ ರೂಪಾಯಿ ಅನುದಾನ ಕೊಟ್ಟು ಎಲ್ಲ ರಸ್ತೆಗಳು ನಮ್ಮ ಪಂಚಾಯಿತಿ ಸುತ್ತಮುತ್ತ ಇರುವಂಥ ಗ್ರಾಮಗಳಿಗೆ ಎಲ್ಲ ರಸ್ತೆಗಳ ಕಾಮಗಾರಿ ಆಗಿರ್ಬೋದು, ಚರಂಡಿ ಕಾಮಗಾರಿ ಆಗಿರ್ಬೋದು, ಎಲ್ಲ ಕೂಡ ಮಾಡಿರ್ತಾರೆ. ಅದೇ ರೀತಿ ಈಗೂ ಕೂಡ ನಮ್ಮ ಬಾಗ್ಲೂರು ಮುಖ್ಯ ರಸ್ತೆಯಿಂದ ಮಾರೇನಹಳ್ಳಿ ಚಕ್ನಹಳ್ಳಿ ಸಮೀಪುವಂಥ ರಸ್ತೆಗೆ ಸುಮಾರು ಒಂದು ಯೋಜನೆಯನ್ನು ಮಾಡಿ ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಆ ಕಾರ್ಯಕ್ರಮ ಕೂಡ ನಮ್ಮ ಶಾಸಕರಾದಂಥ ಕೃಷ್ಣ ಬೈರೇಗೌಡರು ಮಾಡಿರ್ತಾರೆ. ಅದೇ ರೀತಿ ಗೋಪಾಲ್ಪುರ ನಮ್ಮ ಬಾಗ್ಲೂರಿಂದ ಬೂದಿಗೆರೆ ರಸ್ತೆ ಏನಿದೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತದೆ, ಅದು ಕೂಡ ಕೆಲಸ ಪ್ರಾರಂಭವಾಗಿದೆ, ಅದು ಕೂಡ ಡಾಂಬರೀಕರಣ ಮಾಡ್ತಾರೆ. ಅದೇ ರೀತಿ ನಮ್ಮ ಪಂಚಾಯತಿ ವತಿಯಿಂದ ನಮ್ಮ 10 ಗ್ರಾಮಗಳಿಗೆ ಏನೇನು ಸಮಸ್ಯೆಗಳಿಗೆ ಬರುತ್ತೋ, ಜನಗಳಿಗೆ ಕುಡಿಯೋ ನೀರು ಸಮಸ್ಯೆ ಆಗಿರ್ಬೋದು, ಬೀದಿ ದೀಪಗಳ ಸಮಸ್ಯೆ ಆಗಿರ್ಬೋದು, ಮತ್ತು ನೈರ್ಮಲ್ಯ, ಅದೇ ರೀತಿ ನಮ್ಮ ಕಸ ಘಟಕಗಳು ಮಾಡಿರ್ತೀವಿ, ಅದನ್ನು ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು. ಆದ್ದರಿಂದ ಎಲ್ಲ ಕಾರ್ಯಕ್ರಮಗಳು ನಮ್ಮ ಪಂಚಾಯತಿಯಿಂದ ನಮ್ಮ ಸ್ಟಾಫ್ಸ್ ಏನಿದ್ದಾರೆ ಅವ್ರನ್ನ ಒತ್ತು ಮಾಡಿ ಅವ್ರಿಗೆ ಆದಷ್ಟು ಕೆಲಸ ಮಾಡಿ ನಾವು ಗ್ರಾಮಗಳನ್ನ ಅಭಿವೃದ್ಧಿ ಮಾಡುವಂಥ ಕಾರ್ಯಕ್ರಮ ಮಾಡೋಣ ಅಂತ ಇದ್ದೀವಿ. ಅದೇ ರೀತಿ ನಾವು ಇನ್ನೂ ಹೆಚ್ಚೆಚ್ಚು ಹೊಸ ರೀತಿ ಕೆಲಸಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಪಕ್ಷದ ಹಿರಿಯರು, ಸಚಿವರು ನಮ್ಮ ಕೃಷ್ಣ ಬೈರೇಗೌಡರ ಮಾರ್ಗದರ್ಶನ, ಅವರ ಆಶೀರ್ವಾದದಿಂದ ಸಂಪೂರ್ಣ ಇವತ್ತು ಚುನಾವಣೆ ಇಲ್ಲದೆ ಹಿರಿಯ ವಯಸ್ಕನಾದ ರಾಹುಲ್ ರವರಿಗೆ ಅಧ್ಯಕ್ಷ ಸ್ಥಾನನ ಅವಕಾಶ ಮಾಡಿಕೊಟ್ಟಿದ್ದರು. ಅದರಂತೆ ಎಲ್ಲ ಸದಸ್ಯರು ಒಗ್ಗಟ್ಟಿಂದ ಅವರನ್ನು ಚುನಾವಣೆ ಇಲ್ಲದೆ ಆಯ್ಕೆ ಮಾಡಿ ಅಧ್ಯಕ್ಷರ ಒಂದು ಜವಾಬ್ದಾರಿನ ಅವ್ರಿಗೆ ಕೊಟ್ಟಿರೋಂಥದ್ದು. ಮತ್ತು ನೂತನವಾಗಿ ಆಯ್ಕೆ ಆಗಿರೋಂಥ ರಾಹುಲ್ ರವರಿಗೆ ಶುಭಾಶಯಗಳನ್ನ ಕೋರಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ವಿಶ್ವಾಸನ ಉಳಿಸ್ಕೊಂಡು ಗ್ರಾಮದ ಎಲ್ಲ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳು, ಕುಡಿಯೋ ನೀರು, ರಸ್ತೆ, ಬೀದಿ ದೀಪ, ಚರಂಡಿ, ಕಸ ವಿಲೇವಾರಿ ಘಟಕದ ನಿರ್ವಹಣೆ ಮಾಡೋಂಥದ್ದು, ಮತ್ತು ಪರಿಸರನ ಪೋಷಣೆ ಮಾಡೋಂಥದ್ದು, ಜಾನುವಾರುಗಳನ್ನ ಸಂರಕ್ಷಣೆ ಮಾಡೋಂಥದ್ದು, ಎಲ್ಲ ಹಂತದ ಇಲಾಖೆಗಳಲ್ಲೂ ಸಹ ತನ್ನ ಸಮಯನ ನಿಗದಿ ಮಾಡಿ ಸಾರ್ವಜನಿಕರ ಸೇವೆ ಮಾಡಲಿ ಅಂತೇಳಿ ರಾಹುಲ್ ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಉತ್ಸಾಹಿ ರಾಹುಲ್ ರವರನ್ನ ಯುನಾನಿಮಸ್ ಆಗಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಸಹ ಸಹಕಾರದಿಂದ ಇವತ್ತು ಅವ್ರನ್ನ ಅಧ್ಯಕ್ಷರನ್ನಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೆಚ್ಚಿನ ಆಸಕ್ತಿ ಜನಗಳಿಗೆ ಕೆಲಸ ಮಾಡುವಂಥದ್ದು ಅವರಲ್ಲಿರೋಂಥದ್ದು. ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚು ಗಮನ ಕೊಟ್ಟು, ಹೆಚ್ಚು ಒತ್ತು ಕೊಟ್ಟು ಕೆಲಸ ಕಾರ್ಯಗಳನ್ನ ಈ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಪಥದಲ್ಲಿ ತಗೊಂಡೋಗುವಂಥದ್ದು, ಸದಾ ಜನಗಳಿಗೆ ಮಿಡಿಯುವಂಥದ್ದು ರಾಹುಲ್ ಅವ್ರದ್ದು ಜವಾಬ್ದಾರಿ ಆಗಿರಲಿ ಅಂತೇಳಿ ನಾವು ಅವರಿಗೆ ಆಶೀರ್ವಾದ ಮಾಡೋಂಥದ್ದು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಮುಖಂಡರುಗಳು, ವಿಶೇಷವಾಗಿ ಕೃಷ್ಣ ಬೈರೇಗೌಡರು ಆಶೀರ್ವಾದ, ನಂಜೇಗೌಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಹೇಶ್ ಅವರು, ನಮ್ಮ ತಾಲೂಕ್ ಪಂಚಾಯತಿ ಸ್ಥಳೀಯ ಮುಖಂಡರು ಅಧ್ಯಕ್ಷರು ನಾಗರಾಜಣ್ಣವರು, ಚೌಡಣ್ಣವರು, ನಮ್ಮ ಹೊಸಳ್ಳಿ ಮುನ್ರಾಜಣ್ಣವರು, ಕೃಷ್ಣಮೂರ್ತಿಯವರು, ಮಾಜಿ ಅಧ್ಯಕ್ಷರಾದಂಥ ನಮ್ಮ ನಂಜೇಗೌಡರು, ಇನ್ನು ಹಲವಾರು ನಮ್ಮ ಮುಖಂಡರು, ಎಲ್ಲ ಪಂಚಾಯತಿ ಸದಸ್ಯರು ವಿಶೇಷವಾಗಿ ಎಲ್ಲರೂ ಸಹ ಸೇರಿ ಅವಕಾಶ ಮಾಡಿಕೊಟ್ಟರು. ಅದನ್ನು ಜವಾಬ್ದಾರಿಯುತವಾಗಿ ಅವ್ರು ನಡ್ಕೊತಾರೆ. ಈಗಾಗಲೇ ಅಭಿವೃದ್ಧಿ ಕೆಲಸಗಳು ಸಹ ನಮ್ಮ ಗ್ರಾಮಗಳಲ್ಲಿ ಪ್ರಾರಂಭ ಆಗಿದೆ. ರಸ್ತೆ ಅಭಿವೃದ್ಧಿ ಆಗೋಂಥದ್ದು, ಮನೆ ಮನೆಗೂ ಕುಡಿಯೋ ನೀರಿನ JJM ವಿಶೇಷ ಯೋಜನೆಯಲ್ಲಿ ಕುಡಿಯೋ ನೀರಿನ ಸೌಕರ್ಯ ಮಾಡೋಂಥದ್ದು ಸಹ ಇವತ್ತಿನ ದಿನದಲ್ಲಿ ಕೆಲಸಗಳು ಪ್ರಾರಂಭ ಆಗಿರೋಂಥದ್ದು. ಅದ್ರ ಜೊತೆಗೆ ಶಿಕ್ಷಣಕ್ಕೆ ಕುಡಿಯೋ ನೀರು, ಬೀದಿ ದೀಪ, ಸ್ವಚ್ಛತೆ ಘನ ತ್ಯಾಜ್ಯ ವಿಲೇವಾರಿ ಘಟಕನ ನಮ್ಮ ಗ್ರಾಮ ಪಂಚಾಯತಿಲಿ ಆಲ್ರೆಡಿ ಶೆಲ್ ಅವ್ರ ಸಹಕಾರದಿಂದ ಘಟಕ ಸ್ಥಾಪನೆ ಆಗಿದೆ. ಕೃಷ್ಣ ಬೈರೇಗೌಡರ ಒಂದು ದೂರದೃಷ್ಟಿ ಸಹಕಾರದಿಂದ ಭೂಮಿನೂ ಸಹ ಮಂಜೂರು ಮಾಡಿ 1 ಎಕರೆಗೂ ಹೆಚ್ಚು ಜಮೀನನ್ನ ನಾವು ಭವಿಷ್ಯದ ಕಸ ವಿಲೇವಾರಿ ಮಾಡೋದಕ್ಕೆ ಒಂದು ದೂರದೃಷ್ಟಿಯಿಂದ ನಾವು ಈಗ ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ತೇವೆ. ಇನ್ನು ಭವಿಷ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಕಸದ ಬಗ್ಗೆ ಹೆಚ್ಚು ಆಸಕ್ತಿ ತಗೊಂಡು ಕೆಲಸ ಮಾಡೋಂಥದ್ದು ನಮ್ಮ ಪಂಚಾಯತಿಯಿಂದ ಆಗಲಿ ಅಂತೇಳಿ ನನ್ನ ಅಭಿಪ್ರಾಯ. ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಿದವ್ರಿಗೂ ಸಹ ನಾನು ಧನ್ಯವಾದಗಳು ಹೇಳ್ತೇನೆ.
ಮಾರೇನಹಳ್ಳಿ ಪಂಚಾಯಿತಿಯಲ್ಲಿ ನೂತನವಾಗಿ ಆಯ್ಕೆಯಾದಂಥ ರಾಹುಲ್ ಅನ್ನೋ ಹುಡುಗ, ಚಿಕ್ಕ ವಯಸ್ಸು, ಅವನು ಚೇರ್ಮನ್ ಆಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ರಿಗೂ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಈಗ ಸುಮಾರು ವರ್ಷಗಳಿಂದ ಮಾರೇನಹಳ್ಳಿ ಪಂಚಾಯಿತಿ ಎಲೆಕ್ಷನ್ ಕೆಲವು ಸಂದರ್ಭಗಳಲ್ಲಿ ನಡೀತದೆ, ಕೆಲವು ಸಂದರ್ಭದಲ್ಲಿ ಅವಿರೋಧವಾಗಿ ಆಯ್ಕೆ ಹಾಕೊಂಡೋಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ. ನಮಗೆಲ್ಲ ಒಂಥರ ಹೆಮ್ಮೆ ಅದು. ಅದೇ ರೀತಿಯೇ ಇನ್ನು ಮುಂದೆನೂ ಅದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ನಾವು ಹಾರೈಸ್ತಾ ಇದ್ದೀರಿ. ಈಗ ಮಾರೇನಹಳ್ಳಿ ಪಂಚಾಯಿತಿ ಸುಮಾರು ದಿವಸಗಳಿಂದ ಕಾಂಗ್ರೆಸ್ಸು ಬಿಟ್ಕೊಡ್ದಿರೇನೆ ಕೆಲಸ ಮಾಡ್ಕೊಂಡ್ ಬಂದದ. ಸುಮಾರು ಜನ ಮೆಂಬರ್ಗಳು ಎಲ್ಲ ಕಾಂಗ್ರೆಸ್ ಪರವಾಗಿರೋಂಥ ಜನ ಇದೆಲ್ಲ.
ಒಳ್ಳೆ ಹುಡುಗ, ಕೆಲಸ ಚೆನ್ನಾಗಿ ಮಾಡ್ಕೊಂಡು ಹೋಗಲಿ ಅಂತೇಳಿ ಮುಂದೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ಲಿ.
ಹಿಂದೆ ಇದ್ದಂಥ ಅಧ್ಯಕ್ಷರು ರಾಜೀನಾಮೆ ನೀಡಿದ್ದ ಕಾರಣದಿಂದ ಹೊಸ ಅಧ್ಯಕ್ಷರ ಚುನಾವಣೆ ಘೋಷಣೆ ಆಗಿತ್ತು. ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾದಂಥ ರಾಹುಲ್, ಮಾರೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ರಾಹುಲ್ ಅವರು ಇವತ್ತು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಎಲ್ಲ ಹೋಬಳಿಯ ನಮ್ಮ ಮುಖಂಡರ ಪರವಾಗಿ ರಾಹುಲ್ ರವರಿಗೆ ಅಧ್ಯಕ್ಷರಾಗಿ ಇವತ್ತೇನು ಪದಗ್ರಹಣ ತಗೊಂಡಿದ್ದಾರೆ, ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೆ ಮುಂದಿನ ದಿನಗಳಲ್ಲಿ ಜನಪರ ಕೆಲಸಗಳು ಮಾಡಲಿ, ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳ ಕಡೆ ಗಮನ ಕೊಡಲಿ. ಹಿಂದೆ ಇದ್ದಂಥ ಅಧ್ಯಕ್ಷರು ಏನು ಕೆಲಸ ಮಾಡ್ಕೊಂಡು ಬಂದಾರೆ ಅದೇ ದಾರಿಯಲ್ಲಿ ಇನ್ನೂ ಹೆಚ್ಚಿನದಾಗಿ ಕೆಲಸ ಮಾಡಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಕಮ್ಮಿ ಕಮ್ಮಿ ವಯಸ್ಸಿನ ರಾಹುಲ್ ಅನ್ನೋ ಒಂದು ಯುವ ಯುವ ನಾಯಕ ಅಧ್ಯಕ್ಷರಾಗಿರೋ ನಮಗ ಎಲ್ಲ ಪಕ್ಷ ವತಿಯಿಂದ ಅವರಿಗೆ ಶುಭಾಶಯಗಳನ್ನು ಕೋರುತ್ತೇವೆ.